ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂದ್ರೇಕಂ ಸ್ಮರಾಮಿ.
ದೇವೀಂ ವಾಚಮಜನಯಂತ ದೇವಾಃ
ತಾಂ ವಿಶ್ವರೂಪಾಃ ಪಶವೋ ವದಂತಿ.
सा नो मन्द्रेशमूर्जतिष्ठितमस्तु सुमुहूर्तो जन्मनक्षत्रे राणीनाम्न्याः जन्मनक्षत्रे सह कुटुम्बस्य मङ्गलावत्यर्थं यजमानस्य यजमानेन जन्मनक्षत्रे राणीनाम्न्याः जन्मनक्षत्रे सह कुटुम्बस्य मङ्गलावत्यर्थं यजमानस्य यजमानेन मुसलगोत्रोद्भवस्य उत्तराभाद्रा नक्षत्रे मीनराजो जातस्य दिनेश बाबू नामधेयस्य यजमानस्य शिवगोत्रोद्भवस्य पालनेत्रप्पनामधेयस्य सह कुटुम्बस्य मङ्गलावत्यर्थं सर्वेषाम् आस्तिकभक्तमहाजनानां च। ॐ तदङ्गत्वेन कलशाराधनं करिष्ये।
कलशाराधनं करिष्ये।
कलशं गन्धाक्षतपत्रपुष्पैरभ्यर्च्य।
कलशं गन्धाक्षतपत्रपुष्पैरभ्यर्च्य हस्तेनाचाद्य।
ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕೆಂತಂದರೆ ಗೌರಿ ಗಣೇ ಗೌರಿನ ಹೇಗೆ ಕರ್ಕೊಂಬರ್ತೀವೋ, ಗಣೇಶನ ಹೇಗೆ ಕರ್ಕೊಂಬರ್ತೀವೋ, ಈ ಸಂಸ್ಥೆ ಈ ಒಂದು ಶಾಖೆಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಉದ್ಘಾಟನೆ ಮಾಡೋ ಉದ್ದೇಶ ಏನು ಅಂದರೆ, ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಸರ್ವೀಸು, ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ, ಹಾಗೆ ನಮ್ಮ ಸ ಸಂಸ್ಥೆಯು ಇನ್ನೂ ಹೆಚ್ಚಿಗೆ ಎಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಕ ಏರಿಯಾದಲ್ಲೂ ಒಂದೊಂದು ಬ್ರ್ಯಾಂಚ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಒಂದು ಪ್ರತಿಷ್ಠಿತವಾದ ಗಾಂಧಿನಗರಕ್ಕೆ ಈ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಇಷ್ಟು ನಿರಂತರವಾಗಿ ಐವತ್ತೈದು ವರ್ಷಗಳಿಂದ ಈ ಸಂಸ್ಥೆ ಏನು ಸೇವೆಯನ್ನು ಕೊಡ್ತಾ ಇದೆ, ಇನ್ನೂ ಹೆಚ್ಚಿಗೆ ಸೇವೆಯನ್ನು ಕೊಡೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಎಲ್ಲ ಒಂದು ಶಾಖೆಗಳನ್ನು ಡಿ ಡಿಜಿಟಲೈಸೇಷನ್ ಮಾಡಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಆ ಶಾಖೆಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಡಿಜಿಟಲೈಸೇಷನ್ ಬರಬೇಕಾದ್ರೆ ಹೆಚ್ಚಿನ ಅವಕ ವಿಸ್ತಾರವಾಗಿರುವಂಥ ಜ ಬೇಕಾಗಿಲ್ಲ, ಕಡಿಮೆ ಜನ ಹೆಚ್ಚು ಕೆಲಸ ಮಾಡುವಂಥ ಒಂದು ಧ್ಯೇಯವನ್ನು ಇಟ್ಕೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಈ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ನಾವು ಮೊದಲನೇ ಹೆಜ್ಜೆ ಇಟ್ಟು ಮೊಬೈಲ್ ಬ್ಯಾಂಕಿಂಗನ್ನು ಶುರು ಮಾಡ್ತಾ ಇದ್ದೀವಿ. ಹಾಗೆ ಗ್ರಾಹಕರಿಗೆ ಏನೇನು ಅನುಕೂಲಗಳು ಬೇಕೋ ಆ ಎಲ್ಲ ಅನುಕೂಲಗಳನ್ನು ನಮ್ಮ ಸಂಸ್ಥೆಯಿಂದ ಮಾಡಿಕೊಡೋ ಒಂದು ಉದ್ದೇಶದಿಂದ ಈ ಸಂಸ್ಥೆ ನಿರಂತರವಾಗಿ ಜನಸೇವೆಯನ್ನು ಮಾಡ್ತಾ ಇದ್ದೀವಿ.
ನಮ್ಮೆಲ್ಲರ ಒಂದು ಆಸೆ ಇತ್ತು ಗಾಂಧಿನಗರದಲ್ಲಿ ಒಂದು ಶಾಖೆ ಮಾಡಬೇಕು ಅಂತ. ಅದಕ್ಕೆ ಹಳೆ ಶಾಖೆ ಅಂದರೆ ದೊಡ್ಡ ಬ್ರಾಂಚು, ಅದು ದೊಡ್ಡ ಬ್ರಾಂಚನ್ನ ಬಿಟ್ಟು ಚಿಕ್ಕದಾಗಿ ಕಾಂಪ್ಯಾಕ್ಟಾಗಿರೋಂಗೆ ಅನುಕೂಲ ಹಂಗೆ ಮಾಡಿದ್ವಿ. ಇಲ್ಲಿ ಎಲ್ಲ ಸೇವೆಯನ್ನು ನೀಡ್ತೀವಿ. ಎಲ್ಲ ಗ್ರಾಹಕರು ಬಂದು ದಯವಿಟ್ಟು ಡೆಪಾಸಿಟ್ ಮಾಡಿ, ಲೋನ್ ತೊಗೊಳ್ಳಿ, ಬ್ಯಾಂಕಿನ ಸೇವೆಯನ್ನು ಅಳವಡಿಸ್ಕೊಳ್ಳಿ. ವಂದನೆಗಳು.